ಟೀ ಇಷ್ಟಪಡದವರು ಯಾರಿದ್ದಾರೆ ಹೇಳಿ? ಬೆಳಗ್ಗೆದ್ದು ಟೀ ಕುಡಿದ ನಂತರವೇ ಕೆಲವರ ದಿನ ಆರಂಭವಾಗಿ ಬಿಡುತ್ತೆ. ಬೆಳಗಿನ ಚಹಾ ಮೂಡನ್ನ ರಿಫ್ರೆಶ್ ಮಾಡುತ್ತೆ. ಅದರಲ್ಲೂ ಟೀ ಬ್ಯಾಗ್ನ ಡಿಪ್ ಮಾಡಿ ಕುಡಿಯೋದು ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಆದರೆ ಈ ಟೀ ಬ್ಯಾಗ್ನ ಡೆಡ್ಲಿ ಸೀಕ್ರೆಟ್ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಟೀ ಬ್ಯಾಗ್ ಅನ್ನ ಪೇಪರ್ನಿಂದ ಮಾಡಲಾಗುತ್ತದೆ. ಇದನ್ನ ಬಿಸಿ ನೀರಿನಲ್ಲಿ ಹಾಕಿದಾಗ ಇದು ಹರಿಯೋದಿಲ್ಲ. ಯಾಕೆ? ಯಾಕಂದ್ರೆ ಹೆಚ್ಚಿನ ಟೀ ಬ್ಯಾಗ್ಗಳನ್ನ ಪ್ಯಾಲಿಪ್ರೋಪಿಲ್ನಿಂದ ಮಾಡಲಾಗಿರುತ್ತದೆ. ಪಿಪಿ ಮೂಲತಃ ಪ್ಲಾಸ್ಟಿಕ್ ಆಗಿರುತ್ತೆ. ಇದು ಬಿಸಿ ನೀರಿನಲ್ಲಿ ಕೋಟಿಗಟ್ಟಲೆ ಮೈಕ್ರೋ ಪ್ಲಾಸ್ಟಿಕ್ಗಳನ್ನು ಬಿಡುಗಡೆ ಮಾಡುತ್ತದೆ. ಸಣ್ಣ ಸಣ್ಣ ಪ್ಲಾಸ್ಟಿಕ್ ಕಣಗಳು ಟೀ ರೂಪದಲ್ಲಿ ನಮ್ಮ ದೇಹವನ್ನು ಪ್ರವೇಶಿಸಿ ಕಾಲಕ್ರಮೇಣ ಹಾರ್ಮೋನ್ಗಳ ಅಸಮತೋಲನ, ಬಂಜೆತನ, ಉರಿಯೂತ, ಕ್ಯಾನ್ಸರ್ನಂತಹ ಭಯಾನಕ ರೋಗಗಳಿಗೆ ಆಹ್ವಾನವನ್ನು ನೀಡುತ್ತದೆ. ಆದ್ದರಿಂದ ಇಂತಹ ರೀತಿಯಲ್ಲಿ ಟೀಯನ್ನು ಸೇವನೆ ಮಾಡೋದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಆದ್ದರಿಂದ ಇನ್ಮುಂದೆ ಡಿಪ್ ಮಾಡಿ ಟೀ ಕುಡಿಯೋದನ್ನು ಮಾಡಬೇಡಿ. ಏನಿದ್ರೂ ಸಾಂಪ್ರದಾಯಿಕ ಶೈಲಿಯಲ್ಲೇ ಚಹಾ ಮಾಡಿ ಕುಡಿಯಿರಿ ಅಥವಾ ಪರಿಸರ ಸ್ನೇಹಿ ಬಟ್ಟೆ ಚೀಲಗಳಿಂದ ಮಾಡಿದ ಟೀ ಬ್ಯಾಗ್ಗಳನ್ನು ಕೂಡ ಬಳಸಬಹುದು. ಇದರಿಂದಾಗಿ ನೀವು ಆರೋಗ್ಯವನ್ನು ಕಾಪಾಡಿಕೊಳ್ಳಿ.